Shreevari kannada vykarana ಕ್ಲಾಸಸ್ಗೆ ಸ್ವಾಗತ. ನಾವು ಇಂದು ಸಂಧಿಗಳು ಅಂದರೆ ಏನು ಹಾಗೂ ಆ ಸಂಧಿಗಳಲ್ಲಿ ಎಷ್ಟು ವಿಧಗಳಿವೆ ಅಂತ ನೋಡೋಣ. ಸಂಧಿ ಎಂದರೇನು? ಸಂಧಿ ಅಂದರೆ ಏನು? ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ, ಕಾಲ ಅಂದರೆ ಟೈಮ್, ಟೈಮ್ ಇಲ್ಲದೇ ಇರೋ ಥರ ಸೇರುವುದನ್ನು ಸಂಧಿ ಎನ್ನುತ್ತೇವೆ. ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಸೇರುವುದನ್ನು ಸಂಧಿ ಎನ್ನುತ್ತೇವೆ. ಅಂದರೆ ನಾವು ಅದಕ್ಕೆ ಟೈಮ್ ಕೊಡಲ್ಲ, ಅಷ್ಟು ಬೇಗ ನಾವು ಅವೆರಡನ್ನು ಸೇರಿಸ್ತೀವಿ, ಅದನ್ನು ನಾವು ಸಂಧಿಗಳು ಅಂತ ಕರಿತೀವಿ. ಸಂಧಿಯಲ್ಲಿ ಎಷ್ಟು ವಿಧಗಳಿವೆ, ಅವು ಯಾವುವು? ಸಂಧಿಯಲ್ಲಿ ಎರಡು ವಿಧಗಳಿವೆ. ಸಂಧಿಯಲ್ಲಿ ಎಷ್ಟು ವಿಧ ಇದೆ? ಸಂಧಿಯಲ್ಲಿ ಎರಡು ವಿಧ ಇದೆ. ಯಾವುದು ಅಂದರೆ ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿಗಳು. ಇವಾಗ ನಾವು ಕನ್ನಡ ಸಂಧಿಯಲ್ಲಿ ಎಷ್ಟಿದೆ, ಸಂಸ್ಕೃತ ಸಂಧಿಯಲ್ಲಿ ಎಷ್ಟು ವಿಧಗಳಿವೆ ಅನ್ನೋದು ನೋಡೋಣ. ಕನ್ನಡ ಸಂಧಿಯಲ್ಲಿ ಎರಡು ವಿಧಗಳನ್ನು ಆಗಿ ನಾವು ಮಾಡ್ತೀವಿ. ಏನಂದರೆ ಇದು ಕನ್ನಡ ಸಂಧಿಗಳನ್ನು ಸ್ವರ ಸಂಧಿ, ಇನ್ನು ಒಂದು ವ್ಯಂಜನ ಸಂಧಿ. ಆಯಿತಾ? ಸ್ವರ ಸಂಧಿಯಲ್ಲಿ ನಾವು ಕನ್ನಡ ಸಂಧಿಯನ್ನು ಈ ಥರ ಬಿಡಿಸೋದ್ರಿಂದ ನಮಗೆ ಈಸಿಯಾಗಿ ನಾವು ಯಾವ ಸಂಧಿ ಅಂತ ನಾವು ಹೇಳ್ಬಹುದು. ಸ್ವರ ಸಂಧಿಯಲ್ಲಿ ಎರಡು ವಿಧಗಳಿವೆ. ಅದು ಯಾವುದು ಅಂದರೆ ಲೋಪಸಂಧಿ ಮತ್ತು ಆಗಮ ಸಂಧಿ. ಯಾಕೆ ಅದನ್ನು ಸ್ವರ ಸಂಧಿ ಅಂತೀವಿ ಅಂತ ಹೇಳ್ತೀನಿ. ಲೋಪಸಂಧಿ ಮತ್ತು ಆಗಮ ಸಂಧಿ. ವ್ಯಂಜನ ಸಂಧಿ ಯಾವುದು? ಆದೇಶ ಸಂಧಿ. ವ್ಯಂಜನ ಸಂಧಿಗೆ ನಾವು ಆದೇಶ ಸಂಧಿ. ನಾವು ಯಾಕೆ ಕನ್ನಡ ಸಂಧಿಗಳನ್ನು ಎರಡು ವಿಧ ಆಗಿ ಮಾಡ್ತೀವಿ, ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಅಂದರೆ ನಾವು ಈಸಿಯಾಗಿ ಯಾವುದು ಲೋಪ, ಯಾವುದು ಆಗಮ ಮತ್ತು ಆದೇಶ ಅಂತ ನೋಡ್ಕೋಬೋದು. ಸ್ವರ ಸಂಧಿ ಅಂದರೆ ಏನು ಮತ್ತು ವ್ಯಂಜನ ಸಂಧಿ ಅಂದರೆ ಏನು ಮತ್ತು ಉದಾಹರಣೆಯನ್ನು ನಾವು ಕಲ್ತ್ಕೊಂಡು ನಂತರ ನಾನು ಮೂರನೇ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಸ್ವರ ಸಂಧಿ ಎಂದರೇನು ಹಾಗೂ ಉದಾಹರಣೆ ನೋಡೋಣ. ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದರೆ, ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದರೆ ಅದನ್ನು ನಾವು ಸ್ವರ ಸಂಧಿ ಅಂತ ಕರಿತೀವಿ. ಸ್ವರ ಅಂದರೆ ಗೊತ್ತಿದೆ ನಿಮಗೆ, ಆ ಇಂದ ಲಾವರೆಗೆ, ಸಾರಿ ಅಹವರೆಗೆ ಏನಿದೆ 15, ಅದನ್ನು ನಾವು ಸ್ವರಗಳು ಅಂತ ಕರಿತೀವಿ. ಅದರಲ್ಲಿ ಮೂರು ರೀತಿಯಾಗಿ ನಾವು ವಿಂಗಡಣೆಯನ್ನು ಮಾಡ್ತೀವಿ. ನೋಡಿ, ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದರೆ ಅದನ್ನು ಸ್ವರ ಸಂಧಿ ಎನ್ನುತ್ತೇವೆ. ಆಯಿತಾ? ಅದಾದ ನಂತರ ಸಂಧಿಯನ್ನು ಬಿಡಿಸುವಾಗ ನಾವು ಉತ್ತರ ಪದ ಮತ್ತು ಪೂರ್ವ ಪದ ಅಂತ ನಾವು ಮೊದಲನೇದಾಗಿ ಬರ್ಕೊಳ್ಬೇಕಾಗುತ್ತೆ. ಎಕ್ಸಾಂಪಲ್ ನೋಡೋಣ.
ಆಡಿಸು. ಇದನ್ನು ಬಿಡಿಸಿದಾಗ ಏನಾಗುತ್ತೆ? ಆಡಿಸುನ ಬಿಡಿಸಿದಾಗ ಏನಾಗುತ್ತೆ? ಆಡು ಪ್ಲಸ್ ಇಸು. ಇಲ್ಲಿ ಏನು ಹೇಳಿದ್ದಾರೆ ಅವರು? ಸ್ವರ ಸಂಧಿ ಯಾವುದು ಅಂದರೆ, ಸ್ವರ ಸಂಧಿ ಯಾವುದು? ಲೋಪಸಂಧಿ ಮತ್ತು ಆಗಮ ಸಂಧಿಯನ್ನು ನಾವು ಸ್ವರ ಸಂಧಿ ಅಂತ ಕರಿತೀವಿ. ಸೊ ಅದರಿಂದ ನೋಡೋಣ. ಪೂರ್ವಪದ ಆ do, do ಏನಾಗುತ್ತೆ? ಡ ಪ್ಲಸ್ ಉ, ಡ ಪ್ಲಸ್ ಉ do ಅಲ್ವಾ? ಅಂದರೆ ಇದೇನಿದು ಸ್ವರ ಅಲ್ವಾ? ಇದು ಸ್ವರ, ಇದು ಇ. ಅರ್ಥ ಆಯ್ತಲ್ವಾ? ಆಡಿಸು. ಇಲ್ಲೂ ಅಷ್ಟೇ ನೋಡಿ, ಡಿ ಇದೆ ಅಲ್ವಾ? ಇದು ಡ ಪ್ಲಸ್ ಇ, ಡ ಪ್ಲಸ್ ಇ ಏನಾಗುತ್ತೆ? ಡಿ ಆಗುತ್ತೆ. ವ್ಯಂಜನ ಸಂಧಿ ಎಂದರೇನು ಹಾಗೂ ಉದಾಹರಣೆಗಳು. ಸ್ವರದ ಮುಂದೆ ವ್ಯಂಜನಗಳು ಬಂದು ಸಂಧಿಯಾದರೆ ಅದನ್ನು ವ್ಯಂಜನ ಸಂಧಿ ಎನ್ನುತ್ತಾರೆ. ಸ್ವರದ ಮುಂದೆ ವ್ಯಂಜನ ಬಂದರೆ, ಸ್ವರ ಅಂದರೆ ಆ ಇಂದ ಅಹವರೆಗೆ, ವ್ಯಂಜನ ಅಂದರೆ ಕ ಇಂದ ಳವರೆಗೆ. ಸ್ವರದ ಮುಂದೆ ವ್ಯಂಜನ ಬಂದರೆ ಅದು ಸಂಧಿ ಆದರೆ ಅದನ್ನು ವ್ಯಂಜನ ಸಂಧಿ ಎನ್ನುತ್ತೇವೆ. ಒಂದು ಎಕ್ಸಾಂಪಲ್ ನೋಡೋಣ. ಮನೆ ಗೆಲಸ, ಮನೆ ಗೆಲಸ. ಇದನ್ನು ಬಿಡಿಸಿದ್ರೆ ಮನೆ ಪ್ಲಸ್ ಕೆಲಸ, ಮನೆ ಪ್ಲಸ್ ಕೆಲಸ. ಇಲ್ಲಿ ಮನೆ ನೇ ಇದೆ ಅಲ್ವಾ? ನ ಪ್ಲಸ್ ಎ, ನ ಪ್ಲಸ್ ಎ ನೇ ಆಗುತ್ತೆ. ಕೆಲಸ, ಕೆಲಸ ಇದು ಕ ಪ್ಲಸ್ ಕ ಪ್ಲಸ್ ಎ ಕೆ ಆಗುತ್ತೆ. ಅಂದರೆ ಅಲ್ಲಿ ಕ ಬರುತ್ತೆ ನೋಡಿ. ಸ್ವರದ ಮುಂದೆ ವ್ಯಂಜನ ಬಂದು, ಸ್ವರ ಇಲ್ಲಿ ಬಂದಿದೆಯಾ? ಎ ಸ್ವರ ಬಂದಿದೆ ಅಲ್ವಾ? ಸ್ವರದ ಮುಂದೆ ವ್ಯಂಜನ, ಇದು ಸ್ವರ, ಇದು ವ್ಯಂಜನ. ನೀವು ಇದನ್ನು ನೋಡಬೇಡಿ, ಇಲ್ಲಿ ನೋಡಿ. ಯಾಕಂದರೆ ಇಲ್ಲಿ ಇ ಇದ್ದರೆ, ಇಲ್ಲಿ ಎ ಇದ್ದರೆ ನಾವು ಏನ ತೊಗೋಬೇಕು, ಬಟ್ ಇಲ್ಲಿ ಕೆ ಇದೆ, ಅದನ್ನು ಬಿಡಿಸಿದಾಗ ಕ ಆಗುತ್ತೆ. ಕ ಅನ್ನೋದು ವ್ಯಂಜನ. ಸೊ ಇಲ್ಲಿ ಸ್ವರ ಇದೆ, ಇಲ್ಲಿ ವ್ಯಂಜನ ಇದೆ. ಅದನ್ನು ನಾವು ಇದನ್ನು ಏನಂತ ಕರಿತೀವಿ? ವ್ಯಂಜನ ಸಂಧಿ ಅಂತ ಕರಿತೀವಿ. ಎಕ್ಸಾಂಪಲ್ ನಿಮ್ಗೆ ಗೊತ್ತಿದೆ ಯಾವುದು ನಾವು ವ್ಯಂಜನ ಸಂಧಿ ಅಂತ ಕರಿತೀವಿ ಅಂದರೆ ಆದೇಶ ಸಂಧಿಗೆ ನಾವು ವ್ಯಂಜನ ಸಂಧಿ ಅಂತ ನಾವು ಕರಿತೀವಿ.